ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ತುಂಬ ಈಸಿಯಾಗಿ ಹಾಗಲಕಾಯಿ ಪಲ್ಯ ಮಾಡೋದು ತೋರಿಸ್ತಾ ಇರೋದು. ಈಗ ನೋಡಿ, ಒಂದು ಅರ್ಧ ಕೆಜಿ ಹಾಗಲಕಾಯಿ ತೊಗೊಂಡಿರೋದು, ಅರ್ಧ ಕಪ್ನಷ್ಟು ಕೊತ್ತಂಬರಿ, ಒಂದು ಅರ್ಧ ಕಪ್ನಷ್ಟು ಈರುಳ್ಳಿ, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಒಂದು ಕಪ್ಪು. ನಾನು ಕುರೇಶನ್ ಪುಡಿ ಮತ್ತು ಕೊಬ್ಬರಿ ಪುಡಿ ಎರಡು ತೊಗೊಂಡಿರೋದು, ಹಸಿ ಕೊಬ್ಬರಿ ಪುಡಿ, ಕರಿಬೇವು, ಇಷ್ಟು ನಾನು ತೊಗೊಂಡಿರೋದು ಹಾಗಲಕಾಯಿ ಪಲ್ಯಗೆ. ಈಗ ನೋಡಿ, ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಈಗ ನೋಡಿ, ಕುಕ್ಕರ್ ಬಿಸಿಯಾಗಿದೆ. ಇದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಅಡುಗೆ ಎಣ್ಣೆ ಬಳಸ್ತಾ ಇರೋದು. ಎಣ್ಣೆನೂ ಬಿಸಿ ಆಯಿತು. ಒಂದು ಬೆಳ್ಳುಳ್ಳಿ ಗಡ್ಡೆ ತೊಗೊಂಡು ಲೈಟಾಗಿ ಸ್ಮ್ಯಾಶ್ ಮಾಡಿ ಹಾಕಾಗಿದೆ. ನೋಡಿ, ಗೋಲ್ಡನ್ ಕಲರ್ ಬರಬೇಕು. ಇನ್ನೊಂದು ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕಿದರೆ ಸಖತ್ತಾಗಿ ಟೇಸ್ಟ್ ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ನೋಡಿ, ಸಾಸಿವೆ ಮತ್ತು ಜೀರಿಗೆನೂ ಫ್ರೈ ಆಯಿತು. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಮತ್ತು ಕರಿಬೇವು ಈ ಮೂರನ್ನೂ ಹಾಕ್ತಾಯಿದ್ದೀನಿ. ಕರಿಬೇವು ಮೊದಲೇ ಹಾಕಲ್ಲ ನಾನು, ಯಾಕಂದರೆ ಗ್ರೀನ್ ಕಲರ್ ಬರಬೇಕು, ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನೂ ಹಾಕ್ತಾಯಿದ್ದೀವಿ. ಈಗ ಹಾಕಿ ಆಗಿದೆ. ಈಗ ನೋಡಿ, ಬೇಗ ಬೇಯಬೇಕು ಟೊಮೊಟೊ ಒಗ್ಗರಣೆ ಎಲ್ಲ ಬೇಗ ರೆಡಿ ಆಗಬೇಕಂದ್ರೆ ನಾವು 1 ಟೇಬಲ್ ಸ್ಪೂನಷ್ಟು ಪುಡಿ ಉಪ್ಪು ಹಾಕ್ತಾಯಿರೋದು. ನೀವು ಕಾಳುಪ್ಪು ಬೇಕಾದರೆ ಹಾಕ್ರಿ, ಬೇಗ ರೆಡಿ ಆಗುತ್ತೆ. ಟೈಮ್ ಇಲ್ಲ ಅಂತಂದರೆ ಈ ಥರ ಟ್ರೈ ಮಾಡಿ ನೋಡಿ, ರೆಡಿ ಆಯಿತು. ಇದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಸಣ್ಣದಾಗಿ ಕಟ್ ಮಾಡಿರೋಂಥ ಹಾಗಲಕಾಯಿನೂ ಹಾಕ್ತಾಯಿದ್ದೀವಿ. ಈಗ ನೋಡಿ, ಕಲಸಾಗಿದೆ. ಇದಕ್ಕೆ ನಾನು ಕುರಿಶೆಣ ಪುಡಿ ಮತ್ತು ಹಸಿ ಕೊಬ್ಬರಿ ಪುಡಿನೂ ಹಾಕ್ತಾ ಇರೋದು. ನಾನು ಒಂದು ಸ್ವಲ್ಪ ಗ್ರೇವಿ ಬೇಕು, ಹಾಗಾಗಿ ನೀರು ಹಾಕ್ತಾಯಿದ್ದೀನಿ ಒಂದು ಅರ್ಧ ಕಪ್ನಷ್ಟು. ನೀವು ಬೇಕಾದರೆ ನೀರು ಬೇಡ ಅಂದರೆ ಸ್ಕಿಪ್ ಮಾಡಿ. ಈಗ ನೋಡಿ, ಇದಕ್ಕೆ ನಾನು ಕೊತ್ತಂಬರಿ ಮತ್ತು ಹುಣಸೆ ಹುಳಿ ಹಾಕ್ತಾಯಿದ್ದೀನಿ. ಹುಣಸೆ ಹುಳಿ ಇದ್ರೇ ಎಲ್ಲ ಅಡುಗೆಗಳು ರುಚಿಯಾಗಿ ಬರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಮಕ್ಕಳಿದ್ರೆ ಮಕ್ಕಳಿಗೂ ಒಳ್ಳೆಯದು. ಈಗ ನೋಡಿ, ಇದೆಲ್ಲ ಹಾಕಿಬಿಟ್ಟು ಕಲಿಸ್ಬಿಟ್ಟು ನಾನು ಒಂದು ವಿಸಿಲ್ ಹಾಕ್ತಾಯಿದ್ದೀನಿ. ಎಳೆ ಹಾಗಲಕಾಯಿ ಮತ್ತು ನೀವು ಪಾತ್ರೆಯಲ್ಲಿ ಮಾಡಿದರೂ ಇನ್ನೂ ರುಚಿಯಾಗಿರುತ್ತೆ. ನೋಡಿ, ಈ ಥರ ಎಲ್ಲ ಇದನ್ನೆಲ್ಲ ಮಾಡ್ಕೊಂಡು ತಿಂದರೆ ಶುಗರ್ ಪೇಷಂಟ್ಗಂತೂ ಒಳ್ಳೆಯದು, ಮತ್ತು ಡಯೆಟ್ ಮಾಡೋರಿಗೆ ತುಂಬ ಒಳ್ಳೆಯದು. ಶುಗರ್ ಪೇಷಂಟ್ಗಳಾದರೆ ನೀವು ಒಂದೊಂದು ಹಾಗಲಕಾಯಿನ ಮಾರ್ನಿಂಗ್ ಟೈಮ್ ಆಳುವಟ್ಟಿಗೆ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ ರೀ. ಮತ್ತು ಸ್ವಲ್ಪ ಶುಗರ್ ಲೆವೆಲ್ ಡೌನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿ, ಎಷ್ಟು ಸಖತ್ತಾಗಿ ರುಚಿಯಾಗಿದೆ ಅಂತಂದರೆ ಭಾಳ ಚೆನ್ನಾಗಿರುತ್ತೆ. ಜೋಳದ ರೊಟ್ಟೆ ಮತ್ತು ಗ್ರೇವಿ ಇದೆ, ಅನ್ನದ ಜೊತೆನೂ ತಿನ್ಬೋದು. ನೋಡಿ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪನೂ ಕಹಿ ಇರಲ್ಲ ರೀ, ಒಂದು 0.75% ಕಹಿನೂ ಕಡಿಮೆ ಆಗಿರುತ್ತೆ. ನೋಡಿ, ಮುಖದ ಮೇಲೆ ಮೊಡವೆಗಳಿದ್ರೂ ಕಡಿಮೆ ಆಗುತ್ತೆ.